Hi friends, welcome to Prime Studies YouTube channel. ಇನ್ನೂ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋನ ನೋಡೋಣ. ವಿಜ್ಞಾನಿಗಳಿಗೆ ತಲೆನೋವಾಗಿ ಪರಿಣಮಿಸಿತು ಮತ್ತು ಇದುವರೆಗೂ 75ಕ್ಕೂ ಹೆಚ್ಚು ವಿಮಾನಗಳು, ಸಾವಿರಾರು ಜನರನ್ನು ನಾಪತ್ತೆ ಮಾಡಿರುವ ಬರ್ಮುಡಾ ಟ್ರಯಾಂಗಲ್ ಮಿಸ್ಟರಿ. ಕಾರಣ ಹುಡುಕ್ತಾ ಹೋದಷ್ಟು ಸಿಗ್ತಾನೆ ಇರುತ್ತೆ. ಹೌದು, ಬರ್ಮುಡಾ ಟ್ರಯಾಂಗಲ್ ಮಿಸ್ಟರಿನ ಹುಡುಕ್ತಾ ಹೊರಟ ಎಷ್ಟೋ ಜನ ಇಲ್ಲಿನವರೆಗೂ ನಾಪತ್ತೆಯಾಗಿದ್ದಾರೆ. ಕೆಲ ವಿಜ್ಞಾನಿಗಳು ಅಲ್ಲಿ ವಿಮಾನಗಳು, ಹಡಗುಗಳನ್ನು ನಾಪತ್ತೆಯಾಗಲು ಕಾರಣ ಪತ್ತೆ ಹಚ್ಚಿದ್ದಾರೆ. ಆದರೆ ಬರ್ಮುಡಾ ಟ್ರಯಾಂಗಲ್ನಲ್ಲಿ ನಾಪತ್ತೆಯಾಗುತ್ತಿರುವ ವಿಮಾನಗಳು ಮತ್ತು ಮುಳುಗುತ್ತಿರುವ ಹಡಗುಗಳು ಅವಶೇಷಗಳು ಇದುವರೆಗೂ ಪತ್ತೆಯಾಗಿಲ್ಲ ಅನ್ನೋದು ಇಲ್ಲಿನ ಒಂದು ವಿಸ್ಮಯ. ಇದಕ್ಕೆಲ್ಲ 100 ಅಡಿಯ ರಕ್ಕಸ ಅಲೆಗಳು ಕಾರಣ ಅಂತ ಸೌಥಂಪ್ಟನ್ ಮೂಲದ ಸಂಶೋಧಕರು ಅಭಿಪ್ರಾಯಪಟ್ಟಿದ್ದಾರೆ. ಈ ಸಂಶೋಧಕರು 1918ರ ವಿಶ್ವಯುದ್ಧ ನಡೆಯುತ್ತಿದ್ದ ಸಂದರ್ಭದಲ್ಲಿ ಅಮೆರಿಕಾಗೆ ಸೇರಿದ ತೈಲ ಪೂರೈಸುತ್ತಿರುವ USS Cyclops ಹಡಗಿನ ಮಾದರಿಯನ್ನು ನಿರ್ಮಾಣ ಮಾಡ್ತಾರೆ. ಈ ಹಡಗನ್ನು ಒಳಗಿನ ಸಿಮ್ಯುಲೇಟರ್ ಹೊಂದಿರೋ ನೀರಿನಲ್ಲಿ ಚಲಿಸುವಂತೆ ಮಾಡ್ತಾರೆ. ಸಿಮ್ಯುಲೇಟರ್ಗಳನ್ನ ಬಳಸಿ 100 ಅಡಿ ಎತ್ತರದ ಅಲೆಗಳನ್ನು ಸೃಷ್ಟಿ ಮಾಡ್ತಾರೆ. ಆಗ ಆ ಹಡಗು ಮುಳುಗು ಹೋಗಿದೆ ಅಂತ ಸಂಶೋಧಕರು ಹೇಳಿದ್ದಾರೆ. ಇದಕ್ಕೂ ಮುಂಚೆ ಬರ್ಮುಡಾ ಟ್ರಯಾಂಗಲ್ನಲ್ಲಿ ಇದ್ದಕ್ಕಿದ್ದಂತೆ ವಿಮಾನಗಳು, ಹಡಗುಗಳು ನಾಪತ್ತೆಯಾಗೋದಕ್ಕೆ ಏಲಿಯನ್ಸ್ ಕಾರಣ ಅಂತ ಹೇಳ್ತಿದ್ದರು. ಕೆಲವರು ಸಮುದ್ರದಲ್ಲಿ ವಾಸಿಸುವ ನಿಗೂಢ ಜೀವಿಗಳು ಅಂತ ಹೇಳ್ತಿದ್ದಾರೆ. ಆದರೆ ಇದಕ್ಕೆ ಪೂರಕವಾಗಿ ಯಾವುದೇ ದಾಖಲೆಗಳು ಇದುವರೆಗೂ ಸಿಕ್ಕಿಲ್ಲ. ಇಲ್ಲಿ ರಕ್ಕಸ ಅಲೆಗಳು ಏಳೋದಕ್ಕೆ ಏನಾದರೂ ಕಾರಣ ಇರ್ಬೋದಾ ಅಂತ. ಆದರೆ ಬರ್ಮುಡಾ ಟ್ರಯಾಂಗಲ್ನಲ್ಲಿ ಫ್ಲೋರಿಡಾ, ಬರ್ಮುಡಾ, ಪ್ಯಾಟೋರಿಕ್ ಪ್ರದೇಶಗಳ ನಡುವೆ ಇದೆ. ಈ ಸಮುದ್ರದಲ್ಲಿ ನಾನಾ ದಿಕ್ಕುಗಳಿಂದ ಮಾರುತಗಳು ಬೀಸುತ್ತೆ. ಈ ವಿವಿಧ ದಿಕ್ಕುಗಳಿಂದ ಮಾರುತಗಳು ಬೀಸುವುದರಿಂದ ನಾನಾ ದಿಕ್ಕಿಗೆ ಚಲಿಸುತ್ತಿರುವ ಅಲೆಗಳ ಮೇಲೆ ದೊಡ್ಡ ಪ್ರಭಾವ ಬೀರುತ್ತೆ. ಈ ರೀತಿ ರಕ್ಕಸ ಅಲೆಗಳು ಏಳೋದಕ್ಕೆ ಕಾರಣವಾಗುತ್ತೆ. ಈ ರಕ್ಕಸ ಅಲೆಗಳಿಗೆ ಸಿಲುಕಿದ ಹಡಗುಗಳು ಅಲೆಗಳ ಒತ್ತಡಕ್ಕೆ ತಾಳಲಾರದೆ ಮುಳುಗಿ ಹೋಗಿದೆ ಅಂತ ಹೇಳಲಾಗುತ್ತೆ. ಅಪಘಾತವಾಗಿ ಸಮುದ್ರದಿಂದ ಬಹುದೂರಕ್ಕೆ ಸಾಗುತ್ತೆ. ಹೀಗಾಗಿ ಹಡಗುಗಳು, ವಿಮಾನಗಳು ಅವಶೇಷಗಳು ಪತ್ತೆಯಾಗುತ್ತಿಲ್ಲ ಅಂತ ಕೆಲವೊಂದು ಸಂಶೋಧಕರು ಅಭಿಪ್ರಾಯಪಟ್ಟಿದ್ದಾರೆ. ಈ ಒಂದು ಪ್ರದೇಶದಲ್ಲಿ ಗುರುತ್ವಾಕರ್ಷಣ ಶಕ್ತಿ ಕೆಲಸ ಮಾಡುತ್ತಿಲ್ಲ ಅಂತ ಕೆಲವರು ಒಂದು ಅಭಿಪ್ರಾಯ ಆಗಿದೆ. ವರ್ಷದ ಹಿಂದೆ ವಿಜ್ಞಾನಿಗಳು ಬರ್ಮುಡಾ ಟ್ರಯಾಂಗಲ್ನಲ್ಲಿ ತುಂಬ ವಿಚಿತ್ರ ಆಕೃತಿಯ ಕೆಲವು ಪ್ರದೇಶಗಳಿವೆ ಅಂತ ಹೇಳಿದ್ದಾರೆ. ಇಲ್ಲಿ ಇದ್ದಕ್ಕಿದ್ದಂತೆ ಹವಾಮಾನಗಳು ಭಾರಿ ಏರುಪೇರು ಆಗುತ್ತೆ ಅಂತ. ಇದ್ದಕ್ಕಿದ್ದಂತೆ ಹವಾಮಾನದಲ್ಲಿ ಆಗುತ್ತಿರುವ ಏರುಪೇರಿನಿಂದ ಈ ಪ್ರದೇಶದಲ್ಲಿ ಗುರುತ್ವಾಕರ್ಷಣ ಶಕ್ತಿಯಿಂದ ವ್ಯತ್ಯಾಸ ಆಗುತ್ತಿದೆ ಅಂತ ಹೇಳಲಾಗಿದೆ. ಹೀಗಾಗಿ ಇಲ್ಲಿ ವಿಮಾನಗಳು ಮತ್ತು ಹಡಗುಗಳು ಈ ರೀತಿ ನಾಪತ್ತೆಯಾಗುತ್ತಿದೆ ಅಂತ ಇನ್ನೊಂದು ಮೂಲಕವಾಗಿ ಹೇಳಿದ್ದಾರೆ. ಈ ವಿಜ್ಞಾನಿಗಳು ಹೇಳಿದ ಕಾರಣದ ಜೊತೆಗೆ ಸಿಮ್ಯುಲೇಟರ್ಗಳನ್ನು ಬಳಸಿ ಅದೇ ರೀತಿಯ ಸಮುದ್ರದ ಅಲೆಗಳನ್ನು ಸೃಷ್ಟಿಸಿ ಸಂಶೋಧನೆ ಸಹ ನಡೆಸುತ್ತಿದ್ದಾರೆ. ಸದ್ಯ ಬರ್ಮುಡಾ ಟ್ರಯಾಂಗಲ್ನ ವಿಮಾನಗಳು ಮತ್ತು ಹಡಗುಗಳನ್ನು ಪತ್ತೆಯಾಗಲು ಕುರಿತು ತುಂಬ ವಿಜ್ಞಾನಿಗಳು ರಿಸರ್ಚ್ಗಳನ್ನ ಮಾಡ್ತಾನೇ ಇದ್ದಾರೆ. ಆದರೆ ಈ ಪ್ರಪಂಚದಲ್ಲಿ ನಾವು ನೋಡಿದ ಕಂಡ ಮಿಸ್ಟರಿಗಳಲ್ಲಿ ಈ ಬರ್ಮುಡಾ ಟ್ರಯಾಂಗಲ್ ಮಿಸ್ಟರಿ ಇನ್ನೂ ಹಾಗೆ ಉಳಿದಿದೆ ಅಂತ ಹೇಳ್ಬೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ.